ಎಲ್ಲರಿಗೂ ಶಿರಸಾಷ್ಟಾಂಗ ನಮಸ್ಕಾರಗಳು. ಮೊದಲನೇದಾಗಿ ಒಂದು ಮಾತನ್ನು ಹೇಳ್ತೀನಿ. ಹಕ್ಕಿ ಹಾರಲಿ ಎಷ್ಟೇ ಎತ್ತರದಲ್ಲಿ, ಹಸಿವಾದಾಗ ಬರಬೇಕಿಲ್ಲಿ ಭೂಮಿ ತಾಯಿಯ ಮಡಿಲಲ್ಲಿ. ಹಕ್ಕಿ ಹಾರಲಿ ಎಷ್ಟೇ ಎತ್ತರದಲ್ಲಿ, ಹಸಿವಾದಾಗ ಬರಬೇಕಿಲ್ಲಿ ಭೂಮಿ ತಾಯಿಯ ಮಡಿಲಲ್ಲಿ. ಕಲಾವಿದ ಬೆಳೆಯಲಿ ಎಷ್ಟೇ ಎತ್ತರದಲ್ಲಿ ದೇಶ ವಿದೇಶದಲ್ಲಿ, ಕಲೆ ಸಾರ್ಥಕಗೊಳಿಸಿಕೊಳ್ಳಲು ಬರಬೇಕಿಲ್ಲಿ ಗವಿಸಿದ್ದಪ್ಪನ ಮಡಿಲಲ್ಲಿ ಅಂತ. ಅಪ್ಪರ ಪಾದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರ ಹಾಕಿ, ಈ ನಾಡಿಗೆ ಹುಲಿಯಂತ ಮಕ್ಕಳನ್ನು ನೀಡಿದ ತಾಯಿಯಂದಿರಿಗೆ ನಮಸ್ಕಾರ. ಇಷ್ಟಕ್ಕಿಂತ ಜಾಸ್ತಿ ಹೊಗಳಲಿಕ್ಕಾಗೋದಿಲ್ಲ. ಈ ನಾಡಿಗೆ ಹುಲಿಯಂತ ಮಕ್ಕಳನ್ನು ನೀಡಿದ ತಾಯಿಯಂದಿರಿಗೆ ನಮಸ್ಕಾರ. ಹುಲಿಯಂತಿದ್ದ ಗಂಡನನ್ನು ಅಕ್ಕ ಹಂಗ ಅನ್ಬಾರ್ದವ, ಲಕ್ಷ ಬಟ್ಲು ಮಂದ್ಯಾಗ ನಾ ಏನೂ ಅಂದಿಲ್ಲ, ನಾ ಏನೂ ಮಾತಾಡಲಿ ಅಂದ್ರೆ. ಈ ನಾಡಿಗೆ ಹುಲಿಯಂತ ಮಕ್ಕಳನ್ನು ನೀಡಿದ ತಾಯಂದಿರಿಗೆ ನಮಸ್ಕಾರ. ಹುಲಿಯಂತಿದ್ದ ಗಂಡನನ್ನು ಏ ಹೆಬ್ಬುಲಿಯಂತೆ ಮಾಡಿದ ತಾಯಂದಿರಿಗೆ ಶಿರಸಾಷ್ಟಾಂಗ ನಮಸ್ಕಾರ. ಈಗ ನೋಡ್ರಿ, ಇಷ್ಟ ತಾಯಂದಿರು ಹೊಗಳಿನಲ್ಲ, ಇಷ್ಟು ಹೊಗಳಿದ್ರು ನೀವು ಚಪ್ಪಾಳೆ ತಟ್ಟಲಿಲ್ಲ. ಕೇಳಿ ಕೇಳಿ ಬಡಿಸ್ಕೋಬೇಕು ನಾವು, ಕಾಲ ಭಾಳ ಸಮ. ಇದೇ ನಮ್ಮ ಹುಲಿಗಳಿಗೆ ಹೇಳ್ಬಿಟ್ರೆ ನನ್ನ ಕೆಳಗೆ ಇಳಿಸ್ಕೊಂಡು ಎತ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾರೆ. ಹೆಣ್ಮಕ್ಳಷ್ಟೇ ಚಪ್ಪಾಳೆ ತಟ್ರಿ ಅಮ್ಮ, ಹೆಣ್ಮಕ್ಳಷ್ಟ ನೋಡಿ. ಚಪ್ಪಾಳೆ ಅಂದ್ರೆ ಹೆಂಗಿರ್ತಾವ ನೋಡ್ರಿ ಈಗ ಗಂಡ್ಮಕ್ಳು. ಅವು ಹುಲಿ ಹುಲಿನೇ, ಅವು ಜಾತ್ರೆಯಾಗಿದ್ರು ಹುಲಿನೇ, ಮನೆಯಾಗಿದ್ರು ಹುಲಿನೇ, ಹೊರಗಿದ್ರು ಹುಲಿನೇ. ಆದ್ರೆ ಎಲ್ಲ ಕಡೆ ಹುಲಿ ಒಂದೇ ಓಡಾಡ್ತಿರ್ತದೆ, ಮನೆಯಾಗ ಮಾತ್ರ ಸೈಲೆಂಟ್ ಆಗಿರ್ತದೆ. ಯಾಕಂದ್ರೆ ಅಲ್ಲಿ ಮ್ಯಾಲೆ ಚಾಮುಂಡೇಶ್ವರಿ ಇರ್ತಾಳೆ, ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಹುಲಿ ಸೈಲೆಂಟ್ ಆಗಿರ್ತದೆ. ಹಂಗ ನಾನಂದೆ ಮಹಿಳೆಯರಿಗೆ, ನಾನು ಎಲ್ಲ ಕಡೆ ನೋಡಿದ ಹಾಗೆ ಮಹಿಳೆಯರಿಗೆ ಆಯುಷ್ಯ ಜಾಸ್ತಿ ಇರ್ತದೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತನೇ ನಾಲ್ಕರಲ್ಲಿ ಲೀಸ್ಟ್ನಲ್ಲಿ ತೆಗೆದು ನೋಡಿದಾಗ ಮಹಿಳೆಯರಿಗೆ ಆಯುಷ್ಯ ಜಾಸ್ತಿ. ಯಾಕಂದರೆ ಸ್ವಲ್ಪ ಮಿಸ್ಟೇಕ್ ಆಗೋದು ಸಹಜ. ಈಗ ನೋಡಿ, ಜಾತ್ರೆಗೆ ಬಂದಿರ್ತಾರೆ, ಎಲ್ಲ ಕಡೆ ಫುಲ್ ಮೇಕಪ್ ಗಿಕಪ್ ಮಾಡ್ಕೊಂಡು ಬಂದ್ಬಿಟ್ಟಿರ್ತಾರೆ. ರಾತ್ರಿ ಮನೆಗೆ ಹೋದ ತಕ್ಷಣ ಮೇಕಪ್ ತೆಗೆದು ಮಕ್ಕೊಂಡ್ಬಿಡ್ತಾರೆ. ಯಮಧರ್ಮ ತಗೋಬೇಕಂತ ಬರ್ತಾನ ಅವ್ನು, ಟೋಟಲಿ ಕನ್ಫ್ಯೂಸ್ ಆಗಿಬಿಡ್ತದೆ ಅವನಿಗೆ. ಈ ಜಾತ್ರೆಗೆ ಒಂದು ನಮನೆ ಕಂಡ್ಲು ಯಮ್ಮ, ಇಲ್ಲಿ ಒಂದು ನಮನೆ ಆಳ, ಹೌದೋ ಅಲ್ಲೋ ಹೌದೋ ಅಲ್ಲ ಅಂತಂದು ಬಗಲಾಗ ಮಲಗಿರ್ತದಲ್ಲ ಇದು. ಇದು ಹೆಂಗಿದ್ರು ಒಂದೇ ಟೈಪ್ ಇದು.
ಜಾತ್ರೆ ಆಗಿದ್ರು ಒಂದೇ ಟೈಪ್, ಮದುವೆ ಆಗಿದ್ರು ಒಂದೇ ಟೈಪ್. ಹೆಗಲ ಮೇಲೆ ಟವಲು ಲುಂಗಿ ಹಾಕೊಂಡು ಅಗಲ ಮಕ್ಕೊಂಡ್ಬಿಟ್ಟಿರ್ತದೆ, ಎತ್ತಿ ಇದನ್ನೇ ಎತ್ಕೊಂಡು ಹೋಗ್ಬಿಡ್ತಾನೆ. ಯಮಧರ್ಮ ಒಯ್ದಿದ್ದ ಇಷ್ಟ ಬೇರೆ, ಬಂದಿದ್ದ ಇಷ್ಟ ಬೇರೆ ಅಲ್ರಿ ಅಂತಾರೆ. ಏ ಗಂಡು ಮಕ್ಳು ನನಗೆ ಹೆಣ್ಮಕ್ಳು ನನಗೆ ಕನ್ಫ್ಯೂಸ್ ಮಾಡ್ಯಾರಲೇ ಅಲ್ಲಿ ಅಂತಾರೆ. ಅವ್ರು ಚಲೋ ಚಲೋ ಮೇಕಪ್ ಮಾಡ್ಕೊಂಡ್ ಬರ್ತಾರ, ಅಲ್ಲಿ ಮನೆಗೆ ಹೋದ ತಕ್ಷಣ ತೆಗೆದು ಬಿಡ್ತಾರೆ, ಯಾರು ಯಾರು ಗೊತ್ತಾಗದಲ್ಲ ಕೈ ಸಿಕ್ಕರಿಗೆ ಅಳ್ಕೊಂಡ್ ಬಂದ್ಬಿಡ್ತೀನಿ ಅಂತಾರೆ. ಹಾಗೇನಿಲ್ಲ. ಆದ್ರೆ ಇಲ್ಲಿ ಫೋಟೋಗ್ರಾಫರಿಗೆ ತುಂಬ ಧನ್ಯವಾದಗಳು. ಕಷ್ಟಪಡ್ತಿದ್ದೀನಿ ನಾನು, ನಿಮ್ಮದು ಫೋಟೋ ತೆಗಿತಾರೆ. ಈ ಭೂಮಿ ಮೇಲೆ ಇರ್ತಕ್ಕಂಥ ಏಕಮಾತ್ರ ಗಂಡಸು ಅಂದ್ರೆ ಫೋಟೋಗ್ರಾಫರ್ ಅಂತಾರೆ. ಯಾಕಂದ್ರೆ ನಮ್ಮ ಮದುವೆಗೆ ನಮ್ಮ ಹೆಂಡತಿ ನಮ್ಮ ಮಾತು ಕೇಳ್ತಿರೋದಲ್ಲ, ಫೋಟೋಗ್ರಾಫರ್ ಮಾತು ಕೇಳ್ತಿರ್ತಾಳೆ. ಇವ್ರಿಗೊಂದು ಕೆಟ್ಟ ಅಭ್ಯಾಸ, ಚಲೋ ಅಭ್ಯಾಸ, ಈ ಕಡೆ ನೋಡ್ರಿ ಈ ಕಡೆ ನೋಡ್ರಿ ಅಂತಿರ್ತಾರೆ ಅವ್ರು. ಈ ಕಡೆ ನೋಡ್ರಿ ಅಂತಿರ್ತಾರ. ಮದುಮಗನಿಗೆ ಹೇಳ್ದ, ನೋಡು ಈ ಕಡೆ ನೋಡ್ಕೊಂತ ತಾಳಿ ಕಟ್ಟು ಒಂದು ಚಲೋ ಫೋಟೋ ತೆಗಿತೀನಿ ಅಂತ. ಆಯಿತು ಒನ್ ಟೂ ತ್ರೀ ಅಂದ. ಈ ಕಡೆ ನೋಡ್ಕೊಂತ ತಾಳಿ ಕಟ್ಟಿಬಿಟ್ಟ. ಯಾರಿಗೆ ಕಟ್ಟಿದ ಹುಡುಗಿ ಅವಾಗ? ಇದೇನ್ರಿ ಮಿಸ್ಟೇಕ್ ಆಯ್ತಲ್ರಿ ಅಂದವ. ಮಿಸ್ಟೇಕ್ ಏನಾಗ ಏನು ಇನ್ನೂ ಮಾಡಿದ್ದು, ಈ ಕಡೆ ನೋಡ್ಕೊಂತ ಕಟ್ಟಿಬಿಟ್ಟಿನ, ಯಾರ ಬಗ್ಗಿಬಿಟ್ಟಾರ. ಹಂಗೆ ಈ ಹೆಣ್ಮಕ್ಳು ನಾನು ಭಾಳಷ್ಟು ಸಲ ನೋಡ್ತಿರ್ತಾರೆ, ಸ್ಕೂಟಿ ಓಡಿಸ್ತಿರ್ತಾರೆ, ಸ್ಕೂಟಿ ನಡೆಸ್ತಿರ್ತಾರೆ, ನೋಡಬೇಕು ಭಾರಿ ನಡೆಸ್ತಿರ್ತಾರೆ. ಮೊನ್ನೆ ಪೊಲೀಸ್ ಸ್ಟೇಷನ್ ಇಲ್ಲೇ ಕೊಪ್ಪಳದಾಗ ಬಂದ ಪೊಲೀಸ್ ಸ್ಟೇಷನಿಗೆ ಕೇಸ್ ತೊಗೋರಿ ಅಂದ. ಪೊಲೀಸರು ತೊಗೊಳವಲ್ರು. ಎದಕ್ಕೆ? ಹೆಣ್ಮಗಳು ಸ್ಕೂಟಿ ತೊಗೊಂಡು ಹೊಡೆದಾಳ್ರಿ ಅಂದ. ಪೊಲೀಸರು ಬೈದರು, ಮನುಷ್ಯ ಇದ್ದೇನಿದ್ದೆ, ಹೆಣ್ಮಕ್ಳು ಸ್ಕೂಟಿ ತೊಗೊಂಡ್ ಬರೋಕಲ್ಲಕ್ಕ ನೀನು ಮಗನೇ ಫುಟ್ಪಾತ್ ಮ್ಯಾಗ ಹೋಗ್ಬೇಕು ನೀನು, ಗೊತ್ತಾಗದಲ್ಲ ನಿನಗೆ? ನಮ್ಗೆ ಬೈತಿರಲ್ರಿ ನೀವು ಒಂದು ಫುಟ್ಪಾತ್ ಮ್ಯಾಗಲ್ರಿ ಹೊಲ್ದಾಗ ಕೆಲಸ ಮಾಡ್ತೀನಿ, ಅಲ್ಲಿ ಬಂದು ಹೊಡೆದಾಳ, ಈಗ ಕೇಸ್ ತೊಗೊಂತಿರಲ್ಲ ನನ್ನ, ಬರೋಬ್ಬರಿ ತೊಗೊಂತಿಮ್ಮ ಅಂದ. ಆದ್ರೂ ಹೇಳಿದ್ರೆ ಈಗ ಒಂದು ಮಾತು ಹೇಳಿದ್ರೆ, ಹೃದಯ ಶ್ರೀಮಂತಿಕೆಯಲ್ಲಿ ಗಂಡು ಮಕ್ಕಳೇ ಶ್ರೇಷ್ಠ. ಯಾಕಂದ್ರೆ ಹೌದಲ್ರಿ ಸರ್, ಹೃದಯ ಶ್ರೀಮಂತಿಕೆಯಲ್ಲಿ ಗಂಡು ಮಕ್ಕಳೇ ಶ್ರೇಷ್ಠ. ಪ್ರೀತಿ ಮಾಡೋದ್ರಲ್ಲಿ, ಪ್ರೀತಿಯಿಂದ ನೋಡೋದ್ರಲ್ಲಿ, ಪ್ರೀತಿಯಿಂದ ಕಾಣೋದ್ರಲ್ಲಿ, ಪ್ರೀತಿಸೋದ್ರಲ್ಲಿ, ನಮ್ಮವರು ನಿಮ್ಮವರು ಅಂತ ಪ್ರೀತಿ ಮಾಡೋದ್ರಲ್ಲಿ ಗಂಡು ಮಕ್ಕಳೇ ಶ್ರೇಷ್ಠ ಅಂತ ನಾನು ಹೇಳ್ತೀನಿ ಈ ಸಭೆಯಲ್ಲಿ. ಯಾಕಂತ ಕೇಳ್ರಿ, ನಾವು ಉದಾಹರಣೆ ಹೇಳ್ತೀನಿ, ಸರಿಯಾಗಿದ್ರೆ ಚಪ್ಪಾಳೆ ತಟ್ರಿ. ಗಂಡು ಮಕ್ಕಳೇ ಶ್ರೇಷ್ಠ ಯಾಕಂತಂದ್ರೆ, ನಮ್ಮ ಮನೆಗೆ ನಮ್ಮ ತಂಗಿ ಆಳ, ನಮ್ಮ ತಂಗಿನ ನನ್ನ ಹೆಂಡ್ತಿ ಅಷ್ಟು ಪ್ರೀತಿಯಿಂದ ನೋಡಲ್ಲ, ಪ್ರೀತಿಯಿಂದ ಮಾತಾಡ್ಸಲ್ಲ, ಪ್ರೀತಿಯಿಂದ ಕರ್ಕೊಂಡೋಗಲ್ಲ. ಅದು ನಾನು ಹಂಗಲ್ಲ, ನಮ್ಮ ಹೆಂಡತಿ ತಂಗಿ ಇದ್ದಾಳ ಅಲ್ಲ, ತಪ್ಪು ತಗೋಬೇಡ ಸರಿ ಹೇಳ್ತೀನಿ ಪೂರ. ಅವ್ರನ್ನ ಭಾಳ ಪ್ರೀತಿಯಿಂದ ಓದಿಸಿ ಬರೆಸಿ ಮದುವೆ ಮಾಡಿ ಕೊಟ್ಬಿಟ್ಟೆ. ಈಗ ನೋಡಿ, ಈಗೆಲ್ಲ ಕಾರ್ಯಕ್ರಮ ಮುಗಿದ ಮೇಲೆ ಒಬ್ಬ ಮನುಷ್ಯ ಬಸ್ನಾಗ ಹತ್ತಾನ. ಹತ್ತಿದ ತಕ್ಷಣ ಭಾಳ ಟಯರ್ಡ್ ಆಗಿರ್ತದೆ, ಬಸ್ಸಿನಾಗ ಹೋಗಿ ಹತ್ತಿ ಕೂಡ್ತಾನ. ಕೂತಾನ ತಕ್ಷಣ ಬಗಲಾಗ ಒಂದು ಹೆಣ್ಮಗಳು ಕೂತಿರ್ತಾಳ, ಹೋಗಿ ನಿದ್ದಿಗಣ್ಣಾಗ ಆಕಿನ ಭುಜದ ಮ್ಯಾಗ ತಲೆ ಇಟ್ಟು ಮಕ್ಕೊಂಡ್ಬಿಡ್ತಾನ. ಮಕ್ಕಂಡ ತಕ್ಷಣ ಆಕಿ ಬಸ್ ನಿಲ್ಲಿಸಿ ಅವನ್ನ ಕರೆಸಿ ಡ್ರೈವರ್ ಕಂಡಕ್ಟರ್ ಬಡಿಸಿಬಿಡ್ತಾಳೆ. ಹೃದಯ ಶ್ರೀಮಂತಿಕೆ ಇಲ್ಲ, ಅಷ್ಟು ಶ್ರೀಮಂತಿಕೆ ಅಲ್ಲ. ಅದ ಹುಡುಗ ಆಲೋಚನೆ ಮಾಡ್ರಿ ನೀವು. ಒಬ್ಬ ಹುಡುಗ ಕುಂತಿದ್ದ, ಒಬ್ಬ ಹುಡುಗಿ ಬಂದು ಅವನ ಬಗಲಾಗ ಭುಜದ ಮ್ಯಾಗ ತಲೆ ಇಟ್ಟು ಮಕ್ಕೊಂಡ್ಲಂದ್ರ ಅವ ಇಲ್ಲ ಗಿಣಿಗೇರಿಗೆ ಇಳಿಬೇಕು, ಅವ ಅವ ಇಳಿಯದೇ ಇಲ್ಲ. ಅವ್ರು ಎಲ್ಲಿ ತನಕ ಹೋಗ್ತಾರೆ ಅಲ್ಲಿ ತನಕ ಹೋಗಿ ಬಿಟ್ಟು ಬರ್ತಾರೆ. ಯಾಕಂದ್ರೆ ಮಹಿಳೆಯರ ಮೇಲೆ ಇರ್ತಕ್ಕಂಥ ಅಪಾರವಾದ ಗೌರವ, ಪ್ರೀತಿ.
ಕಾರ್ಯಕ್ರಮ ಕಾರ್ಯಕ್ರಮ ಹೋಗ್ಬೇಕಾದ್ರೆ ನಾನು ಮೊದಲು ಎಲ್ ಐ ಸಿ ಏಜೆನ್ಸಿ ಮಾಡ್ತಿದ್ದೆ. ಹೇಳೋಕೆ ನಿಮ್ಗೆ ಘಟನೆ ಹೇಳ್ತೀನಿ. ನಾನು ಭಾಳ ದಿವಸ ಒಂದು ಪಾಲಿಸಿ ಕೊಡ್ತಿದ್ದಿಲ್ಲ, ಯಾರು ಕೇಳಿದ್ರೆ ಕೇಳ್ತೆ ಪಾಲಿಸಿ ಕೊಡ್ರಿ ಕೊಡ್ರಿ ಅಂತ ಕೇಳ್ತಿದ್ದಿಲ್ಲ. ಆದರೆ ಒಬ್ರಿಗೆ ಬೆನ್ನು ಹತ್ತಿದೆ, ಒಂದು ಅಕ್ಕ ಒಂದು ಪಾಲಿಸಿ ಕೊಡಿಸ್ರಿ ಅಣ್ಣವ್ರದ್ದು ಅಂದೆ. ಅಣ್ಣವ್ರು ಅಧ್ಯಕ್ಷ ಆಗಿಬಿಟ್ರು, ಪಾಲಿಸಿ ಕೊಟ್ಬಿಟ್ರು. ಒಂದು ಐದು ಲಕ್ಷ ಪಾಲಿಸಿ ಮಾಡಿಸಿದೆ. ಮಾಡಿಸಿದ ಮ್ಯಾಗ ಅದೇನು ನನ್ನ ದೈವನೂ ಗೊತ್ತಾಗಲಿಲ್ಲ. ಅವ್ರು ಆರು ತಿಂಗಳದಾಗ ಹೋಗ್ಬಿಟ್ರು. ಹೋಗ್ಬಿಟ್ರು. ನಾನು ಅವ್ರ ಮನೆಗೆಲ್ಲ ಚೆಕ್ ಪಕ್ ಹೋಗಿ ಕೊಟ್ವಿ. ಕೊಟ್ಟ ಮೇಲೆ ನನಗನ್ನಿಸ್ತು, ಯಾಕಾರ ಹಿಂಗೆ ಆಗ್ಬಿಡ್ತಪ್ಪ ಕೆಟ್ಟ ಘಟನೆ ಅಂದೆ. ಅವ್ರು ನನಗೆ ಫೋನ್ ಮಾಡಿದರು, ಅಣ್ಣ ಮನೆಗೆ ಬಾ ಅಂದರು. ನನ್ನ ಎದೆ ಹೊಡೆದು ಬಿಡ್ತು. ಏನಾಯ್ತಪ್ಪ ಇದು ಅನ್ಕಂಡೆ. ಮನೆಗೆ ಹೋದೆ, ನೋಡ್ತೀನಿ ನೂರ ಐವತ್ತು ಮಂದಿ ಹೆಣ್ಮಕ್ಳು ಕುಂತು ಬಿಟ್ಟಾರ. ಎದೆ ಹೊಟ್ಟು ಅಂತ ಏನಪ್ಪ ಇಷ್ಟು ಮಂದಿ ಹೆಣ್ಮಕ್ಳು ಸೇರ್ಯಾರ ಅಂದ. ಅಕ್ಕ ಏನಾಯ್ತಕ್ಕ ಅಂದೆ. ಆಕೆ ಮೈಕ್ ತಗೊಂಡ್ಲು, ಮಾತೆಯರೇ ಮಹಿಳೆಯರೇ, ನಾವೆಲ್ಲರೂ ಇವತ್ತು ಒಗ್ಗಟ್ಟಾಗಬೇಕಾಗಿದೆ. ಅಣ್ಣನ ಕರೆಸಿದ್ದೀನಿ ನಾನು. ಏನಕ್ಕ ಏನು ಮಾಡ್ತೀರಿ ಅನ್ನ. ಇಷ್ಟು ಮಂದಿ ಹೆಣ್ಮಕ್ಳು ಎಲ್ ಐ ಸಿ ಪಾಲಿಸಿ ಮಾಡಿಸ್ತೀನಿ ಅಂತ ಹೋಗಿದ್ರು. ನಾನು ಬೇಡ ಅಂತ ತಡೆ ಹಿಡ್ದೀನಿ. ಯಾಕ? ಅಣ್ಣನ ಕೈಗುಣ ಚಲೋ ಅದ, ಅಣ್ಣನ ತಲೆ ಮಾಡಿಸ್ರಿ, ಅಣ್ಣ ಆರು ತಿಂಗಳದಾಗ ರಿಸಲ್ಟ್ ಕೊಡ್ತಾನ ಅಂದ. ಇದು ರಿಸಲ್ಟ್ ಅನ್ರಿ ಅಂದ ನಾನು. ಅಕ್ಕ ಪಾಲಿಸಿ ಚಲೋ ಮಾಡಿಸ್ತಾನ ಅಂತ ಹೇಳ್ಬೇಕವ, ರಿಸಲ್ಟ್ ಕೊಡ್ತಾನಂದ್ರೆ ಹೆಂಗಿದೆ ಅಂದೆ. ಇರ್ಲಿಲ್ಲ, ಬೇರೆ ಬೇರೆ ಕಡೆ ಹೊಂಟಿದ್ರು ಇವರು. ನಾನು ಗಟ್ಟಿ ಧೈರ್ಯ ಮಾಡೀನಿ, ಯಾಕಂದ್ರೆ ನಿನ್ನ ಮೇಲೆ ನನಗೆ ವಿಶ್ವಾಸ ಐತೆ ಅಂದ್ಲಕ್ಕಿ. ಈ ವಿಶ್ವಾಸ ಬೇರೆ ಮ್ಯಾಗ ಇಡು, ಇದ್ರ ಮ್ಯಾಗ ಇಡಬೇಡ ಅಂದೆ. ಹಂಗೆ ನಾನು ಏನಂದ್ರೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ಇವತ್ತು ನಮ್ಮ ಚಂದ್ರಣ್ಣವ್ರು ಕರ್ಕೊಂಡು ಬಂದರು. ಮುಂಜಾನೆ ಗುರುಗಳು ಆಶೀರ್ವಾದ ಮಾಡಿದರು. ಅದಕ್ಕೆ ಅದೃಷ್ಟ ಅದು ಅದೃಷ್ಟ, ಯಾರಿಗೆ ಹೆಂಗೆ ಬೇಕಾದ್ರೂ ಬರ್ಬೋದು ಅಂತ ಹೇಳ್ತಾ ಇವತ್ತಿಂಥ ಭವ್ಯವಾದ ಪವಿತ್ರವಾದ ವೇದಿಕೆ, ಇದ್ದ ಮನುಷ್ಯ ದೊಡ್ಡದು ಕಾಣದ ಸಿನಿಮಾದಲ್ಲಿ, ಇದ್ದ ಮನುಷ್ಯ ಸಣ್ಣದು ಕಾಣದ ಟಿ ವಿಯಲ್ಲಿ, ಇದ್ದ ಮನುಷ್ಯ ಇದ್ದಂಗೆ ಕಾಣದ ಇಂಥ ಭವ್ಯವಾದ ಪವಿತ್ರವಾದ ವೇದಿಕೆಯಲ್ಲಿ ಇಂಥ ವೇದಿಕೆಯನ್ನು ಕರೆಸಿಕೊಟ್ರು ಗುರುಗಳಿಗೆ ತುಂಬ ಹೃದಯದ ಅನಂತ ನಮಸ್ಕಾರಗಳನ್ನ ಹೇಳ್ತಾ, ಒಂದ್ಸಾರಿ ಗಂಗಾವತಿಗೆ ಗುರುಗಳು ಬಂದಿದ್ದರು. ಬಂದಾಗ ನಾನು ಏನು ಮಾಡಿದೆ, ಮನ್ಯಾಗ ಊಟಕ್ಕೆ ಕೂತ್ಕೊಂಡಿದ್ದೆ. ನನ್ನ ಹೆಂಡತಿಗೆ ಅಂದೆ, ಸ್ವಲ್ಪ ಬಿಸಿ ಅನ್ನ ಹಾಕಿದ್ರೆ ಸ್ವಲ್ಪ ತುಪ್ಪ ತೊಂಬ ಅಂದೆ. ತುಪ್ಪ ಎಲ್ಲ ಆಗೋಗೈತೆ ಅಂದ್ಲು. ನಾನು ನಾನಂದೆ ಹದಿನೈದು ದಿವಸದಿಂದ ಒಂದು ಕೆ ಜಿ ತಂದೀನಿ, ಆಗೋಗೈತೆ ಅಂತೀಯಲ್ಲ, ಆ ಗಿಂಡೆಗೆ ಐತೆ ಒಳಗಂದೆ. ಎಲ್ಲೇ ಐತೆ ಗಿಂಡೆಗೆ? ಇಲ್ಲ ಆಗೋಗೈತೆ ಅಂದ್ಲು. ಐತ್ ನೋಡು ಅಂದೆ. ಇಲ್ಲೋ ಅಂತ ನೋಡಿ ಗಿಂಡೆ ಒಗೆದು ಬಿಟ್ಲು. ಬಂದು ಹಣಿಗೆ ಬಂದು ರಪ್ಪ ಅಂತ ಬಿತ್ತು, ದೊಡ್ಡ ಗುಮಟಿ ಆಗಿಬಿಡ್ತು ಹಣಿಗೆ. ನಾನು ತಕ್ಷಣ ಅಪ್ಪರು ಬರ್ರಿ ಅಪ್ಪರ ಅಂತಂದೆ. ಮನೆಗೆ ಬಂದರು, ಕೂತ್ಕೊಂಡಿದ್ರು. ನನ್ನ ಪಾದಕ್ಕೆ ನಮಸ್ಕಾರ ಮಾಡಿ ಹಿಂಗೆ ನೋಡಿದೆ, ನನ್ನ ಹಣಿಗೆ ಒಂದು ಗುಮಟಿ ಆಗಿಬಿಟ್ಟಿತ್ತಲ್ಲ. ಅಪ್ಪರು ಅಂದರು, ಏನಾಗೈತಿ ಅಂದ್ರೆ, ಇಲ್ರಿ ಅಪ್ಪರಿಗೆ ಮತ್ತೆ ಹೆಂಗೆ ಹೇಳ್ಬೇಕು, ಹೆಂಡತಿ ಬಡ್ದಾಳ ಅಂತಂದು. ಬಾಗಿಲು ಬಡ್ದೈತಿ ರೀ ಅಪ್ಪರ ಅಂದ್ರೆ. ಆವಾಗ ಅವ್ರಂದರು, ಏನಿಲ್ಲ ತಮ್ಮ, ಒಂದು ಕೆಲಸ ಮಾಡು, ಅರಿಶಿಣ ಐತನ ಮನ್ಯಾಗ ಅಂದರು. ಹ್ಞೂ ರೀ ಅಪ್ಪರ. ಅರಿಶಿಣ ತೊಂಬ, ಅದ್ರಾಗ ಎರಡು ಚಮಚ ತುಪ್ಪ ಹಾಕಿ ಅಂದರು.
ಎರಡು ಚಮಚ ತುಪ್ಪ ಹಾಕ ಅಂದ್ಬಿಟ್ರು. ನಾನಂದೆ, ಅಪ್ಪರ ಎರಡು ಚಮಚ ತುಪ್ಪ ಇತ್ತಂದ್ರೆ ಗುಮಟಿ ಆಗ್ತಿದ್ದಿಲ್ರಿ. ಹಂಗೆ ಭಾಳ ವರ್ಷ ಮದುವೆ ಆಗಲಿಲ್ಲ ಅಂದ್ರೆ ಮನುಷ್ಯನ ಟೆನ್ಷನ್ ಆಗ್ತದೆ ರೀ. ನನಗೆ ನಲ್ವತ್ತು ವರ್ಷ ಆಗಿತ್ತು, ಪೂರ ದಪ್ಪದನ ದಪ್ಪದನ ಅಂತ ಎಲ್ಲರೂ ಕೈ ಬಿಟ್ಬಿಟ್ಟಿದ್ರು. ಹಾಗಾಗಿ ಲಾಸ್ಟಿಗೆ ಈ ಕಾರ್ಯಕ್ರಮ ಮೊದಲೇ ಹೇಳಿದೆ, ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂಥ ಎಲ್ಲ ಆಗಮಿಸಿರ್ತಕ್ಕಂಥ ಎಲ್ಲ ಅಕ್ಕ ತಂಗಿಯರಿಗೆ ಅಂದೆ, ಒಬ್ಬರನ್ನ ಬಿಟ್ಟು ನಮ್ಮ ಹೆಂಡತಿನ ಬಂದು ಕುಂತಾಳ್ರಿ. ಹಾಗಾಗಿ ನಾನು ಕನ್ಯೆ ನೋಡಿದ, ಯಾರು ನೋಡಿದ್ರು ಬ್ಯಾಡ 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 ಅಂದರು ಬಿಟ್ಬಿಟ್ಟಿದ್ರು. ನನಗೆ ಹೇಳಿದ್ರು, ನೀವು ಭಾಳ ಮಾತಾಡ್ತೀವಿ ಮೈಕ್ ಕಂಡಾಗ ನಲ್ವತ್ತು ನಿಮಿಷ ಮಾತಾಡ್ತಿದ್ದಿ, ಹಾಗಾಗಿ ಯಾರೂ ಮಾತಾಡ್ಕೊಂಡವಲ್ರು, ಈ ಒಂದು ಹುಡುಗಿ ತೋರಿಸ್ತೀನಿ, ಒಟ್ಟು ಮಾತಾಡಬೇಡ ಅಂದ್ಲು. ಹೋಗಿ ಕುಂತೆ, ಆಕಿನ ಬಂದು ಕುಂತ್ಲು, ನಾನು ನೋಡಿದ್ಲು, ನಾ ಆಕಿನ ನೋಡಿದೆ, ನಾ ಮಾತಾಡಲಿಲ್ಲ. ಒಳಗೆ ಹೋಗಿ ಬೇರೆ ನ್ಯೂಸ್ ಪಾಸ್ ಮಾಡಿಬಿಟ್ರು, ಹುಡುಗ ಮೂಕಾನ ಅಂದ್ಲು. ಮೂಕಾನ ಅಂದ್ಕೊಂಡು ಟೆನ್ಷನ್ ಆಗಿಬಿಡುತ್ತೆ ನನಗೆ. ನಾನು ಹೆಂಗೆ ಈಗ ಪ್ರೂಫ್ ಮಾಡಿ ತೋರಿಸ್ಬೇಕು ಮೂಕ ಅಲ್ಲ ಅಂತ ತಿಳ್ಕೊಂಡು. ನಮ್ಮ ಮಾಮ ಅಂತ ಮಾತಾಡ್ಸಂದ, ಬಂದು ಕುಂತ್ಲು, ಟೆನ್ಷನ್ ಆಗಿಬಿಟ್ಟಿತ್ತು. ಮಾತಾಡಿಸಿದೆ, ಅಕ್ಕಾರ ಆರಾಮ್ ರೀ ಅಂದೆ. ಆರಾಮ್ ಬರ್ರಿ ಅಣ್ಣಾರ ಅಂದ್ರೆ. ಏನು ಮನುಷ್ಯ ಅಲ್ಲಿ ಕನ್ಯೆ ನೋಡೋಕೆ ಬಂದು ಅಕ್ಕಾರ ಆರಾಮ್ ಅಂತೀಯಲ್ಲ, ಮತ್ತೆ ಏನು ಮಾಡ್ಬೇಕ್ರಿ, ಮಾತು ಟೆನ್ಷನಾಗ ಬರಲಿಲ್ಲ, ಬೇರೆ ಏನ್ರ ಮಾತಾಡ್ಸೋ ಅಂದೆ. ಏಸ್ ಮಂದಿ ಅಣ್ತಂಬ್ರಿ ಅಂದೆ. ಮೂವರಿದ್ದರಿ, ಈಗ ನಾಲ್ಕನೇದಾಗ ಬಂದು ಸಿಕ್ಕಾನ ಅಂದ್ರೆ. ಹಂಗೂ ಹಿಂಗೆ ಭಾಳ ಎಕ್ಕಲಾಡಿ ಮದುವೆ ಆದ್ರಿ. ಮದುವೆ ಆದ್ಮ್ಯಾಗ ಅವತ್ತಿನ ದಿವಸ ನಮ್ಮ ಮನೆ ಎದುರಿನ ಒಬ್ಬ ಮದುವೆ ಆಗ್ಯಾನ. ಅವಂದು ಅವ್ನು ದೊಡ್ಡ ಲೆಕ್ಕ, ಎಂಟು ಗಂಟೆಗೆ ಒಂದು ಚೇರ್ ಹಾಕ್ತಿದ್ದ, ಎಂಟು ಗಂಟೆ ಐದು ನಿಮಿಷಕ್ಕೆ ಹೆಂಡತಿ ಕರ್ಕೊಂಬಂದು ಕೂಡಿಸ್ತಿದ್ದ, ಎಂಟು ಗಂಟೆ ಹತ್ತು ನಿಮಿಷಕ್ಕೆ ದೊಡ್ಡ ಪುಟ್ಟಿ ಹೂವು ತಂದು ಹೆಂಡತಿ ಮೇಲೆ ಹಾಕ್ತಿದ್ದ. ಇದು ನನ್ನ ಹೆಂಡತಿ ನೋಡಿಬಿಟ್ಲು, ನೀವು ಹಂಗೆ ಮಾಡ್ರಿ ಅಂದ್ಲು. ಯಾರಿಗೆ ಮಾಡ್ಬೇಕು, ನಾವೊಂದು ಶ್ರೀಮಂತರಲ್ಲ ಏನಲ್ಲ. ನಾನು ಹುಡುಕಾಡಿದೆ, ಯಪ್ಪ ಏನ್ಲೇ ಎಂಥ ಟೆನ್ಷನ್ ಮಾಡಿದ್ದಿ, ನಿಂದು ಏನು ಬಿಸ್ನೆಸ್ ಅಂದೆ. ನಾನು ಅವಾಗ ಕಾರ್ಯಕ್ರಮ ಮಾಡ್ತಿದ್ದಿಲ್ಲ, ನಾನು ಬಿಸ್ನೆಸ್ ಮಾಡ್ತಿದ್ದೆ. ಅವ ಹೇಳ್ದ, ನಂದು ಹೂವಿನ ಅಂಗಡಿ ಅದ್ರಿ, ಎಂಟು ಗಂಟೆ ತನಕ ಎಷ್ಟು ಆಗ್ತದೆ ಅಷ್ಟು ಮಾರ್ತೀನಿ, ಉಳ್ದದ್ದು ಎಂಟು ಗಂಟೆ ಐದು ನಿಮಿಷಕ್ಕೆ ಹೋಗ್ತೀನಿ, ನಾನು ಹೆಂಡತಿ ಮೇಲೆ ಹಾಕ್ತೀನಿ ಅಂದವ. ಎಂಥ ಪುಣ್ಯಾತ್ಮಲೇ ಅಂದೆ. ನಾನು ಹೆಂಡತಿಗೆ ಹೋಗಿ ಹೇಳಿದೆ, ಒಂದು ಹೂವಿನ ಅಂಗಡಿ ಅದ, ಎಂಟು ಗಂಟೆ ತನಕ ಎಷ್ಟು ಆಗ್ತದೆ ಅಷ್ಟು ಮಾರ್ತಾನ, ಅದಾದಮೇಲೆ ಹೋಗಿ ಹೆಂಡತಿ ಮೇಲೆ ಹಾಕ್ತಾನ. ನಂದು ಕಾರ್ಪೊಡಿ ಬಿಸ್ನೆಸ್ ಅದ, ಹೆಂಗೆ ಮಾಡಲಿ ಅಂದೆ. ಅವತ್ತು ಮುಚ್ಚಿದ ಬಾಗಲ ತೆಗಿಲಿಲ್ಲ ನಾನು ಹೇಳಿ ಬೇಡಪ್ಪ ಅಂತ. ಅದಕ್ಕೆ ನಮ್ಮ ಎಲ್ಲರ ಕಡೆ ಹಾಕ್ತಿರ್ತಾರೆ. ನಮ್ಮ ಫ್ರೆಂಡ್ ಒಬ್ಬ ಪೊಲೀಸ್ ಅಪಾರ್ಟ್ಮೆಂಟ್ ಆಗ್ಯಾನೆ, ಏನು ಕೇಳ್ತೀವಿ ಅದೇ ಗುಂಗಿನಾಗಿರ್ತೀವಿ. ಈಗ ನೋಡ್ರಿ, ಇದಾದ ಮೇಲೆ ಒಂದು ತಿಂಗಳುಗಳ ಕಾಲ ಇದೇ ಸೌಂಡ್ ಸೌಂಡ್ ಕೇಳ್ತಿದ್ದು ಜನ, ಇದೇ ಕಣ್ಣು ಮುಂದೆ ಕಣ್ಣು ಕಟ್ಟಿದಂಗೆ ಆಗ್ತದೆ. ಅಂಥ ಒಂದು ಯಾವ್ದು ಕೇಳ್ತೀವಿ ಅದು. ನಮ್ಮ ಗೆಳೆಯ ಮೊನ್ನೆ ಅಪಾರ್ಟ್ಮೆಂಟ್ ಆಗಿದ್ದ, ಪೊಲೀಸ್ ಅಪಾರ್ಟ್ಮೆಂಟ್ ಆಗಿದ್ದ, ಸೌದತ್ತಿ ಎಲ್ಲಮ್ಮನ ಗುಡ್ಡಕ್ಕೆ ಡ್ಯೂಟಿ ಹಾಕಿದ್ರು. ಅವ ಎಲ್ಲಮ್ಮನ ಗುಡ್ಡದಾಗ ಇಪ್ಪತ್ನಾಲ್ಕು ಗಂಟೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮೂವತ್ತು ದಿವಸ ಕೇಳಿದ್ದು ಒಂದೇ ಶಬ್ದ, ಧೋ ಧೋ ಧೋ. ನಾನು ಅವನಿಗೆ ಫೋನ್ ಹಚ್ಚಿಬಿಟ್ಟೆ, ಹಲೋ ಹಲೋ ಹಲೋ, ಏನಾತಲೋ ಅಂದೆ. ತಿಳಿಯವಲ್ತಲೇ ಅಪ್ಪ, ಹಲೋ ಹಲೋ, ಊರಿಗೆ ಬರ್ತಿಲ್ಲ ಅಂದೆ. ಬರ್ತೀನಿ ಇಲ್ಲ, ತಿಳಿಯವಲ್ತಲೇ ದೋಸ್ತ, ಹಲೋ ಹಲೋ.
ಕೊನೆಯ ಒಂದು ಸನ್ನಿವೇಶವನ್ನು ಹೇಳಿ ಪರ ಮತ್ತೆ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೀನಿ ಅಂತ ಹೇಳ್ತಾ, ಹೇಳಿಕೊಟ್ಟ ಮಾತು ಕಟ್ಟಿಕೊಟ್ಟ ಬುತ್ತಿ ಬಹುದಿನಗಳ ಕಾಲ ಇರೋದಿಲ್ಲ. ಯಾರಾದರೂ ಮಾತು ಹೇಳಿದರೆ, ನಮ್ಮ ದೋಸ್ತ ಒಬ್ಬ ಇದ್ದ, ಏನು ಮಾಡ್ತೀವಿ, ಯಾವಾಗ ನೋಡಿದ್ರು ನೂರು ರೂಪಾಯಿ ಜೇಬಿನಾಗ ಇಡ್ತಿತ್ತು, ಯಾವಾಗ ನೋಡಿದ್ರು ನೂರು ರೂಪಾಯಿ ಜೇಬಿನಾಗ. ನಾಂದೆ, ಅಲ್ಲೋ ಯಾ ಯಾವಾಗ ನೋಡಿದ್ರು ನೂರು ರೂಪಾಯಿ ಜೇಬಿನಾಗ ಇಟ್ಟಿರ್ತೀಯಲ್ಲ ನೀನು, ಏನು ಊಟ ಗೀಟ ಮಾಡ್ತಿಲ್ಲ? ಮಾಡ್ತೀನಿ, ಮಾಡಿದ್ರೆ ನೂರು ರೂಪಾಯಿ ಇರ್ತಾವೆ ನನಗೆ. ಹೆಂಗೆ? ಏನಿಲ್ಲ, ನಾನು ಹೋಟ್ಲಿಗೆ ಹೋಗ್ತೀನಿ, ಹುಡುಕಾಡ್ತೀನಿ, ಚಲೋದು ಹೋಟ್ಲ್ ಲಾಸ್ಟಿಗೆ ಸಿರ ತೊಗೊಂಬಲ್ಲೆ ಅಂತೀನಿ, ಸಿರ ತರ್ತಾನ, ಇಟ್ಕೊಳ್ಳೋ ಒಂದು ನೊಣ ಹೊಡಿತೀನಿ, ಸಿರದಾಗ ಹಾಕ್ತೀನಿ, ಗಲಾಟೆ ಮಾಡ್ತೀನಿ. ಎಂಥ ಸ್ವಚ್ಛತೆಯನ್ನು ಕಾಪಾಡ್ರಿ ಅಂತೀರಿ, ಸಿರದಾಗ ನೊಣ ಹಾಕಿರಿ ಗೊತ್ತಾಗಲ್ಲ ನಿಮಗೆ, ಒದರಾಡಿ ಬಿಡ್ತೀನಿ. ಅವ ಕರಿತಾನ, ನೂರು ರೂಪಾಯಿ ಕೊಡ್ತೀನಿ ತೊಗೊಂಡು ಹೋಗು, ಒದರಾಡಬೇಡ ಅಂತಾನ. ನಾನು ಇಷ್ಟ ಮಾಡ್ತೀನಿ ಅಂದವ. Very good. ಇವನು ಅದೇ ಅದಕ್ಕೆ ಹೇಳಿಕೊಟ್ಟ ಮಾತು ಕಟ್ಟಿಕೊಟ್ಟ ಬುತ್ತಿ ಬಹುದಿನಗಳ ಕಾಲದಲ್ಲಿ ಇವನ್ ತಲೆ ಒಂದೇ ಕುಂತು ಬಿಡ್ತು, ಸಿರದಾಗ ನೊಣ ಹಾಕ್ಬೇಕು. ಮಧ್ಯಾಹ್ನ ಊಟಕ್ಕೆ ಹೋದ ಮಾಲ್ತೇಶ್ ಖಾನಾವಳಿಗೆ, ಬಸ್ ಸ್ಟ್ಯಾಂಡ್ ಎದುರಿಗೆ ಕೊಪ್ಪಳದಾಗ ಹೋದ, ಊಟ ತೊಂಬ ಅಂದ, ತಂದ. ಶೇಂಗಾದೊಳಗೆ ತೊಂಬ ಅಂದ, ಎಳ್ಳೊಳಗೆ ಮಾಡಿ ನಾನು ಎಲ್ಲ ಮಾಡಿ ನಿನಗೇನು ಬೇಕು ಹೇಳಂದ, ಎರಡು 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 ತೊಂಬ ಶಾಂಪಲ್ ಅಂದ. ತಂದ ತಂದು ಇಟ್ಟ ಮೇಲೆ ಲಾಸ್ಟಿಗೆ ಭಯಂಕರ ಉಂಡ್ಬಿಟ್ಟ. ಶಿರ ತೊಂಬ ಅಂದವ. ಹುಚ್ಚಿದ್ದೇನ ಮನುಷ್ಯ ಐತೆ ಅಂದ. ಶಿರ ಮಧ್ಯಾಹ್ನದಾಗ ಮಾಡ್ತಾರೆ, ಮುಂಜಾನೆ ಮಾಡ್ತೀವಿ ಅಂತ. ಶಿರ ಮಾಡಿಲ್ಲ, ಮತ್ತು ನಾವು ನೊಣ ಎದ್ರಾಗ ಹಾಕ್ಬೇಕು ಅಂದ. ಅಪ್ಪರ ಹತ್ರ ಒಂದು ಹುಡುಗನ್ ಕರ್ಕೊಂಬಂದ್ರು. ಅವು ಮೂರು ಜನ ಮಕ್ಕಳು ಅವ್ರಿಗೆ, ಮೂರು ಜನ ಮಕ್ಕಳು. ಅವಕ್ಕೆ ಒಂದೊಂದು ಒಂದೊಂದು ಚಟ ಐತ್ರಿ. ಒಬ್ಬ ಹುಡುಗ ಯಾವಾಗಾರ ಒಂದು ನಿಮಿಷಕ್ಕೆ ಹಂಗೆ ಹಿಂಗೆ ಹಿಂಗೆ ತಿಕ್ಕದ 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 ತಾಸಿನ್ಯಾಗ ಒಂದು ಐವತ್ತೊಂಬತ್ತು ನಿಮಿಷ ಹಿಂಗೆ ತಿಕ್ಕ ಒಂದು ನಿಮಿಷ ಬಿಡವ. ಇನ್ನೊಬ್ಬ ಹುಡುಗ ಹ್ಞೂ ಹಿಂಗೆ ಹಿಂಗೆ ಮಾಡವ. ಇನ್ನೊಬ್ಬ ಬರೀ ತಲೆ ಕರ್ಕೊಂಡವ. ಇದು ನೋಡಿ ಸಾಕಾಗಿ ದೊಡ್ಡ ಶ್ರೀಮಂತರ ಮಕ್ಕಳು ಏನು ಮಾಡ್ಬೇಕು, ಎಲ್ಲಿ ಹೋಗ್ಬೇಕು ಗೊತ್ತಾಗದ. Koppal ಅಜ್ಜರ ಹತ್ರ ಹೋಗ್ಬಿಡಮ್ಮ, ಅವ್ರು ಬಿಡಿಸ್ತಾರೆ ಅಂತ. ಬರ್ರಿ ಅಪ್ಪಾರ, ಇವ್ರಿಗೆ ನೋಡಿ ನೋಡ್ರಿ, ಕನ್ಯೆ ನೋಡೋಕೆ ಹೋಗ್ತೀವಿ, ಎಲ್ಲಿ ಹೋದ್ರು ಬರೀ ಹಿಂಗೆ ಹಿಂಗೆ ಮಾಡ್ತಾರೆ, ಯಾರೂ ಕೊಡವಲ್ರು, ಇವು ಹಿಂಗೆ ಹಿಂಗೆ ಮಾಡ್ತಾವೆ, ಯಾರೂ ಕೊಡವಲ್ರು. ಒಬ್ಬ ತಲೆ ತೋರಿಸ್ತಾನೆ, ಅಪ್ಪಾರ ನೀವೇ ಬಿಡಿಸ್ರಿ ಅಂತ. ಏನೂ ಬಿಡಿಸೋದಿಲ್ಲ, ಕಳಿಸ್ರಿ ಅವ್ರನ್ನ. ಬಂದು ಕೂತ್ರು. ಇವ್ರು ಏನಾಯ್ತು ರೀ ಅಪ್ಪಾರ ಒಂದು ಮಾತು ಹೇಳಿದ್ರು, ನೋಡು ತಮ್ಮ, ನಿನ್ನ ಮೇಲೆ ನನ್ಗೆ ಭಾಳ ಪ್ರೀತಿ ಅದ, ಒಂದು ಗಂಟೆಗಳ ಕಾಲ ಮೂರು ಜನ ನೀ ಹಿಂಗೆ ಮಾಡಬಾರ್ದು, ನೀ ಹಿಂಗೆ ಹಿಂಗೆ ಮಾಡಬಾರ್ದು, ನೀ ತಲೆ ತೋರಿಸ್ಬಾರ್ದು. ಆಯ್ತು ರೀ ಬುದ್ಧಿ ಕೂತ್ಕೊಂಡ್ರು. ತಡ್ಕೊಳೋದಾಗ್ಲಿಲ್ಲ ರೀ ಅವ್ರಿಗೆ. ಅಬ್ಬಬ್ಬಬ್ಬ, ಒಂದು ನಿಮಿಷ ಆಯ್ತು, ಎರಡು ನಿಮಿಷ, ಐದು ನಿಮಿಷ, ಹತ್ತು ನಿಮಿಷ ಆಯ್ತು. ಒಬ್ಬ ಶುರು ಮಾಡಿದ, ಅಪ್ಪರ ಅಂದ, ಏನು ಜಾತ್ರೆಯಾಗ ಮಂದ್ರಿ ನೀವು ಮ್ಯಾಗಿದ್ರಿ ಅಪ್ಪರ, ಕೆಳಗೆ ನೋಡ್ಲಿಲ್ರಿ, ತೇರಿನ ಹಿಂದ ಬಬ್ಬಬ್ಬ ಮಂದಿ ಹಿಂಗ್ರಿ, ಒಬ್ಬಬ್ಬಬ್ಬ ಒಬ್ಬರಿಗೊಬ್ಬರು ಒಬ್ಬರಿಗೊಬ್ಬರು ತಿಕ್ಕಾಡ್ತಾರೆ, ಏನು ಗೊತ್ತಾಗವಲ್ತು ಯಾರಂದ. ಅಪ್ಪರು ಅಂದ್ರು, ಅಲ್ಲ ಮಗನ ಅಷ್ಟ್ರಾಗ ಇವು ಕೈ ಆಡಿಸ್ಬಿಟ್ಟ, ಅವ ಬಗಲನ ನಮ್ಮ ಅಣ್ಣ ಇದು ಮಾಡಿಬಿಟ್ಟು ನಾನು ಹೆಂಗೆ ಮಾಡ್ಬೇಕು ಅಂತ. ಅವನು ಎರಡು ನಿಮಿಷ ಬಿಟ್ಟು ಅಪ್ಪರ ಅಂದ, ಏನು ನಿಂದೇನಂದ್ರು. ಇವ ಬರೀ ಮಂದಿ ತೇರಿನ್ಯಾಗ ನೋಡ್ಯಾನ್ರಿ, ರೋಡ್ನ್ಯಾಗ ನೋಡಿಲ್ಲ. ಗಾಡಿ ಸೊಯ್ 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 ಸೊಯ್.
ಗೊತ್ತಾಯ್ತು ಗುರುಗಳು, ಈ ಮಕ್ಕಳು ಇದ್ರಾಗ ಇದು ಮಾಡಿಬಿಟ್ರು. ಅವ ಏನು ಮಾಡಿಬಿಟ್ಟ ಇನ್ನೊಬ್ಬ ತಲಿ, ಇವು ಜಾತ್ರೆ ತೇರ್ ಹಿಂದೆ ಮಂದಿ ನೋಡ್ಯಾನ್ರಿ, ಅವ ರೋಡ್ನ್ಯಾಗ ನೋಡ್ಯಾನ್ರಿ, ನಾನು ಮಿರ್ಚಿ ಕರಿಯೋದು ನೋಡಿ ತಲೆ ಕೆಟ್ಟು ಹೋಗ್ಬಿಡ್ತೀರಿ ನನಗೆ ಅಂದವ. ಅಂದ್ರೆ ಅವ್ರು ಎಷ್ಟು ಹೇಳಿದ್ರು ಬಿಡು ಅಂತ ಹೇಳಿದ್ರು ಬಿಡು ಕೊಡಲಿಲ್ಲ. ಆದ್ರೆ ಹೇಳಿಕೊಟ್ಟ ಮಾತು ಕಟ್ಟಿಕೊಟ್ಟ ಬುತ್ತಿ ಬಹುದಿನಗಳ ಕಾಲ ಇರೋದಿಲ್ಲ. ಅದು ನಮ್ಮ ಮನಸ್ಸಿಗೆ ತಿಳಿದಾಗ ನಾವು ಬಿಡ್ತೀವಿ ಅಂತ ಮಾತನ್ನು ಹೇಳ್ತಾ ಈಗ ಸದ್ಯ ಮೈಕ್ ಬಿಡ್ತೀನಿ. ಯಾಕಂದ್ರೆ ಕೊಟ್ಟಿರ್ತಕ್ಕಂಥ ಸಮಯ ಗುರುಗಳು ಕರುಣಿಸಿದ್ದಾರೆ ನನ್ನ ಮೇಲೆ ಪ್ರೀತಿ ಇಟ್ಟು ಈ ವೇದಿಕೆ ಅದೃಷ್ಟ, ಅದು ಅದರಿಷ್ಟ, ಆ ಇಷ್ಟ ಗುರು ಅಪ್ಪರು ಮನಸ್ಸಿಗೆ ಬಂದು ನಮಗೆ ಕೊಟ್ಟಾರ. ನನಗೆ ತುಂಬ ಹೃದಯದ ಅಭಿನಂದನೆಗಳು. ಈಗಿನ ಜಗತ್ತು ಕಾಲಲ್ಲಿ ಮೆಟ್ಟಲಿಕ್ಕೆ ಚಿಂತಿಲ್ಲ, ಮೊಬೈಲ್ನಾಗ ನೆಟ್ ಇರಬೇಕು, ನೆಟ್ನಾಗ ಟೂ ಜಿ ಇರಬೇಕು, ತ್ರೀ ಜಿ ಇರಬೇಕು, ಫೋರ್ ಜಿ ಇರಬೇಕು, ಫೈವ್ ಜಿ ಇರಬೇಕು. ಆದರೆ ಈ ವೇದಿಕೆ ಮುಖಾಂತರ ಹೇಳಿದಿಷ್ಟೇ, ರೈತ ಕೊಡ್ತಕ್ಕಂಥ ಗಂಜಿ ಬೇಕು, ದೇಶ ಕಾಯೋಕೆ ಫೌಜಿ ಬೇಕು, ಮತ್ತು ನಮ್ಮೆಲ್ಲರನ್ನ ಕಾಯೋಕೆ ನಮ್ಮ ಅಪ್ಪಾಜಿ ಗವಿಸಿದ್ದಪ್ಪಾಜಿ ಅವ್ರು ಬೇಕು ಅಂತ ಹೇಳ್ತಾ ನಾನು ತುಂಬ ಹೃದಯದ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.